ಹಲೋ ನಮಸ್ಕಾರ ಬದಿ, ನಾನು ನಿಮ್ಮ MADHI H F rider.
Hi ನಮಸ್ಕಾರ, ಶರಣು ಹಡ್ಬಿದೆ. ಎಲ್ಲ ಹೇಗಿದ್ದೀರಾ? ನನ್ನ ಹೆಸರು ಗಿರೀಶ್ ಅಂತ, ಗಿರೀಶ್ ಗಿಲ್ಲಿ ಅಂತ.
ಸೊ ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಹೋದ ಸತಿ ಬಂದಾಗ ಸೊ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಫೈನಲಿ ಇವತ್ತು ಸಂಡೇ ಬಂದಿದ್ದೀವಿ, ಓಪನ್ ಇದೆ. ಸೊ ಒಳಗಡೆ ಹೋಗಿ ನೋಡೋದ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ.
ಆ್ಯಕ್ಚುಲಿ ಇದು ನಾನು ಮೂರನೇ ಸತಿ ಬರ್ತಾ ಇರೋದು. ಮೂರನೇ ಸತಿನೂ ಒಳಗೋಕ್ಕಾಗಿಲ್ಲ, ಇದೆ I think ನಾಲ್ಕನೇ ಸತಿ. ಸೊ ಸಂಡೇ ಕ್ರೌಡ್ ಇರಲ್ಲ ಅಂದ್ಕೊಂಡೆ, ಬಟ್ ಆದರೂ ಕ್ರೌಡ್ ಇದೆ ನೋಡಿ, ಎಷ್ಟೊಂದು ಗಾಡಿಗಳು ಬಂದಿದೆ.
ಇವತ್ತು ಪ್ಲ್ಯಾನ್ ಇದ್ದಿದ್ದು ಇಲ್ಲಿ ಬರಬೇಕಂತ ಏನಿಲ್ಲ. ಏನಂದರೆ ಎನ್ ಎಮ್ ಬಿ ಸಿ ಅವರು ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ತಾಯಿದ್ದಾರೆ ನೆಕ್ಸ್ಟ್ ವಾರ. ಸೊ ಅದರಿಂದ ಅದರಿಂದ ಒಂದು ಮೀಟಪ್ ರೈಡಿಗೆ ಬಂದಿದ್ವಿ. ಜೊತೇಲಿ ಹಾಗೇ ನಾವು ಮತ್ತು ನಮ್ಮ ಗಿರೀಶ್ ಗಿಲ್ಲಿ ತ್ರೀ ಸಿಕ್ಸ್ಟಿ ಯೂಟ್ಯೂಬರ್ ಜೊತೇಲಿ ಈಗ ದೇವಸ್ಥಾನ ಹೋಗ್ತಾ ಇದ್ದೀವಿ. ನೋಡೋದು ಹೆಂಗಿದೆ ಅಂತ ಒಳಗಡೆ ದೇವಸ್ಥಾನ.
ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು.
ಈ ವಿಡಿಯೋ ಯಾಕಂದರೆ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಸೊ ಬಂದು ಮತ್ತೆ ಸಿಗೋಣ.
ಸೊ ಫೈನಲಿ ಒಳಗಡೆ ಹೋಗಿದ್ದು ಬಂದ್ವಿ. ಹೆಂಗಿದೆ ಎಕ್ಸ್ಪೀರಿಯನ್ಸ್ ಕೇಳೋದ?
ಒಳಗಡೆ ಹೋಗಿದ್ದು ಬಂದ್ವಿ, ಸೂಪರಾಗಿದೆ. ದಯವಿಟ್ಟು ನೀವು ಹೋಗಬೇಕು. ಬಟ್ ಆದರೆ ಈ ಟೈಮಲ್ಲಿ ಮಧ್ಯಾಹ್ನದ ಹೊತ್ತು ಬಂದರೆ ಕಾಲೆಲ್ಲ ಪದ ಹೇಳುತ್ತೆ, ಸಖತ್ ಸುಡುತ್ತೆ. ಶಪ್ ಚಪ್ಪಲಿ ಹಾಕೊಂಡು ಇಲ್ಲೆಲ್ಲ ಓಡಾಡೋಂಗಿಲ್ಲ. ನಮ್ಮ ಕಾಲಂತೂ ಡ್ಯಾನ್ಸ್ ಮಾಡಿಸ್ತಾ ಇದೆ.
ಹ್ಞೂ.